ಹೆಲೋ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ ಸ್ವಾಗತ. ಇವತ್ತು ನಾನಿದ್ದೀನಿ ಬಸವೇಶ್ವರ ನಗರದ ಅಂಬೇಡ್ಕರ್ ಗ್ರೌಂಡ್ ಆಪೋಸಿಟ್ ಅಲ್ಲಿ ಲೊಕೇಟ್ ಆಗಿರುವಂತಹ ಒಂದು momos cart ಅಲ್ಲಿ ನಾನಿದ್ದೀನಿ. ಸೊ ಏನಪ್ಪಾ ಇಲ್ಲಿ ವಿಶೇಷ ಅಂದ್ರೆ, ಎಂ ಬಿ ಎ ಸ್ಟೂಡೆಂಟ್ ಆಗಿ ಈಗ ಒಂದು ಒಂದು ಫುಡ್ ಕಾರ್ಟ್ ಅನ್ನ ಓಪನ್ ಮಾಡಿದ್ದಾರೆ. ಇಲ್ಲಿ ಬರೀ momos ಸಿಗತ್ತೆ, veg and non veg. So ನಿಮ್ಗೆ ಅನ್ಸ್ತಾ ಇರ್ಬೋದು, ಒಬ್ಬ ಸ್ಟೂಡೆಂಟ್ ಆಗಿ ಒಂದು ಈ ಒಂದು ಕೆಲಸ ಹೇಗೆ ಒಂದು ಓದಿ ಓದಿನ ಜೊತೆಗೂ ಈ ಕೆಲಸ ಮಾಡ್ತಾ ಇದ್ದಾರೆ, ಓದಿನ ಜೊತೆಗೆ ಒಂದು ಬಿಸ್ನೆಸ್ ಕೂಡ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ ಈ ವ್ಯಕ್ತಿ. ಸೊ ಈ ಒಂದು ಇನ್ಸ್ಪೈರ್ ಅಂದ್ರೆ ಸ್ಫೂರ್ತಿದಾಯಕ ವಿಚಾರವನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಯಾಕೆ ತಡ, ಬನ್ನಿ ಮಾತಾಡ್ಸ್ತಾ ಹೋಗೋಣ, ಇನ್ನಷ್ಟು ವಿಚಾರ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ. Hi sir. sir Ashwini ಅಂತ ನನ್ನ ಹೆಸರು.
Hello hello madam. ಹಾಂ,
ಸೊ ನಿಮ್ಮ ಮೊದಲು ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ನಿಮ್ಮ ಹೆಸರೇನು?
ನನ್ನ ಹೆಸರು ನಿಶಾಂಕ್ ಅಂತ.
ಓಕೆ.
ನಾನು ಇಲ್ಲೇ ಹುಟ್ಟಿ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದು. ಸೊ ನಾನು M B A student actually.
ಹ್ಞೂ ಹ್ಞೂ
M B A ಓದ್ತಾ ಇದ್ದೀನಿ ಕಮ್ಯುನಿಟಿ ಕಾಲೇಜ್ ಜಯನಗರ್ ಸೆಕೆಂಡ್ ಬ್ಲಾಕಲ್ಲಿ.
ಓಕೆ.
ಸೊ ನನಗೆ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ಯಾಮಿಲಿಯಲ್ಲೇ ತಂದೆ ಸಪೋರ್ಟ್ ತೊಗೊಂಡು ಒಂದು ಸ್ಮಾಲ್ ಕಾರ್ಟ್ ಥರ ಓಪನ್ ಮಾಡಿ, momos cart.
ಓಕೆ.
ಸೊ ಬೇರೆ ಕಡೆ ನೀವು ಫ್ರೈಡು ಮತ್ತು ಸ್ಟೀಮ್ momos ನೋಡ್ಬೋದು, ನನ್ನಲ್ಲಿ ಸ್ಪೆಷಲ್ಸ್ ಇದೆ.
ಹ್ಞೂ ಹ್ಞೂ
ಮಂಚೂರಿಯನ್ momos ಇದೆ, ಪ್ಯಾನ್ ಫ್ರೈ momos ಇದೆ, ಮನ್ ಚಿಲ್ಲಿ momos ಇದೆ, ಮತ್ತು ಪೆರಿ ಪೆರಿ momos ಇದೆ.
ಓಕೆ ಓಕೆ. ಹಾಂ ಹಾಂ
ಸೊ ಅದರಿಂದ ಸ್ವಲ್ಪ ಜನ ಸ್ವಲ್ಪ ಅಟ್ರಾಕ್ಟ್ ಆಗ್ತಾರೆ.
ಓಕೆ
ಸೊ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ನಾವು ಮಾರ್ಕೆಟಿಂದ ತಂದು ಹಾಕೋದು ಹೈಜೀನಾಗೇ ಇರುತ್ತೆ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ.
ಓಕೆ.
ಸೊ ಶೆಫ್ ಬಂದು ಅವರೇ ಪ್ರಾಣೇಶ್ ಅಂತ, ಡಾರ್ಜಿಲಿಂಗ್ ಅವರು.
ಹ್ಞೂ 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 ಓಕೆ.
ಸೊ ಕರೆಕ್ಟಾಗಿ momos ಎಲ್ಲ ಅವರೇ ಕರೆಕ್ಟಾಗಿ ಪ್ರಿಪೇರ್ ಮಾಡ್ತಾರೆ.
ಹಾಂ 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 ಸರ್, ನಿಮ್ಮ ಮೂಲತಃ ಊರು ಯಾವುದು ಸರ್?
ಸೊ ಇದು ನಮ್ಮದು ಶಾಪ್. ನಮ್ಮದು ಬೆಂಗಳೂರೇ ಬೆಂಗಳೂರೇ ಬೆಂಗಳೂರು
ಬೆಂಗಳೂರಲ್ಲೇ ಇರೋದಾ ಸರ್? ನೀವು ಎಂ ಬಿ ಎ ಸ್ಟೂಡೆಂಟ್ ಆಗಿ ಈ ಒಂದು ಕಾನ್ಸೆಪ್ಟ್ ಯಾಕೆ ಬಂತು ಮಾಡಬೇಕು, ಏನಕ್ಕೆ ಅಂತ?
ಮೇಡಮ್. ಹಂಗೆ
ಯಾಕಂದ್ರೆ ಈಗ ಜಸ್ಟ್ ಓದಿಗೆ ಕಾನ್ಸಂಟ್ರೇಟ್ ಮಾಡ್ಬೇಕಂತ ಕೆಲವರು ಇರ್ತಾರೆ.
ನನಗೆ ಈ ಥರ ಐಡಿಯಾ ಬಂದಿದ್ರೆ ನಮಗೆ ಸರ್ ಅಂತ ಒಬ್ರು, ಶ್ರೀನಿಧಿ ಸರ್ ಅಂತ, ನನ್ಗೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ.
ಓಕೆ ಓಕೆ.
ಸೊ ನನ್ಗೆ ಇದ್ರ ಬಗ್ಗೆ ಐಡಿಯಾ ಬಂದಿದ್ದೆ ಅವರಿಂದ.
ಹ್ಞೂ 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 ಹ್ಞೂ
ಸೊ ಒಂದು ಎಂಪ್ಲಾಯ್ಮೆಂಟ್ಗೆ ಹೋಗಿ ದಿನಕ್ಕೆ ಒಂದು ಮ್ಯಾಕ್ಸಿಮಮ್ ಎಂ ಬಿ ಎ ಸ್ಟೂಡೆಂಟ್ ಒಂದು ತರ್ಟಿ ಫಾರ್ಟಿ ತೌಸಂಡ್ ಸಂಪಾದನೆ ಮಾಡ್ಬೋದು.
ಹೌದು ಹೌದು.
ಅದಕ್ಕಿಂತ ಅದಕ್ಕಿಂತ ನೀವು ಬಿಸ್ನೆಸ್ಗೆ ಇಳಿದ್ರೆ ಆರಾಮಾಗಿ ಒಂದು ಒಂದು ಪ್ರಾಫಿಟ್ ಒಂದು ಎರಡು ಸಾವಿರ ಮಾಡಿಕೊಂಡ್ರು ತಿಂಗಳಿಗೆ ಒಂದು ತ್ರೀ ಫೋರ್ ತೌಸಂಡ್ ಸೇಲ್ಸ್ ಆದರೆ ಫಿಫ್ಟಿ ಪರ್ಸೆಂಟ್ ನಮಗೆ ಎಕ್ಸ್ಪೆನ್ಸಸ್ ಹೋದ್ರು ಆರಾಮಾಗಿ ಒಂದು sixty thousand forty fifty sixty ಆದರೂ ಮಾಡ್ಬೋದು.
ಹ್ಞೂ
ಸ್ವಲ್ಪ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ, ಚಿಕ್ಕದ್ರಿಂದ ಮಾಡಿರೋ ದೊಡ್ಡದಾಗಿ ಮಾಡ್ಬೋದು ಅಂತ ಎಲ್ಲ ಇನ್ಸೈಟ್ಸ್ ಕೊಟ್ಟಿದ್ದೆ ಅವರಿಂದ ನಮಗೆ M B A college.
ಹ್ಞೂ ಹ್ಞೂ
So ಅವರಿಂದ ನಮಗೆ ಒಂಥರ ಇನ್ಸ್ಪಿರೇಷನ್ ನನಗೆ.
ಓ, ಒಂದು ಒಳ್ಳೆ ಮಾತು ಸರ್. ಸರ್, ಈಗ momos ನೇ ಯಾಕೆ ಚೂಸ್ ಮಾಡಿದ್ದು ಅಂತ ತಾವು?
momos ಅಂದರೆ ತುಂಬಾ ಈ ಫಾಸ್ಟ್ ಫುಡ್ ಅಲ್ಲಿ ಈ ಇಡ್ಲಿ ತರ ಫಾಸ್ಟ್ ಮೂವಿಂಗ್ ಇದೆ ಅಲ್ಲ, ಸೊ ಚೈನೀಸ್ ಅಲ್ಲಿ ಬಂದ್ರೆ ಇದು ಫಾಸ್ಟ್ ಮೂವಿಂಗ್ ಇದೆ, ಎಲ್ಲರೂ ತಿಂತಾರೆ.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ momos ನನ್ನ ಐಡಿಯಾ ಇತ್ತು.
ಅಂದ್ರೆ ಬೆಂಗಳೂರಲ್ಲಿ momos ಪ್ರಿಯರ್ ತುಂಬಾ ಜನ ಇದ್ದಾರೆ ಅಂತೀರಾ?
ಹಾ, ಇದಾರೆ ಇದಾರೆ, ತುಂಬಾ ಜನ ಇದ್ದಾರೆ.
ಓಕೆ ಸರ್, ಈ ಥಾಟ್ ಯಾವಾಗ ಬಂತು ಮಾಡ್ಬೇಕು?
ಥಾಟು ಫಸ್ಟ್ ನಂದು ವಿಜಯನಗರಲ್ಲಿ ಒಂದು ಇದೇ ತರ ಕಾರ್ಟ್ ಇತ್ತು, ಸ್ನ್ಯಾಕ್ಸ್ ಐಟಮ್ ಇತ್ತು, ಫ್ರೆಂಚ್ ಫ್ರೈಸು ಬರ್ಗರ್ ಎಲ್ಲ ಮಾಡ್ತಾ ಇದ್ದೆ.
ಓಕೆ ಓಕೆ ಹಾ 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 ಅಂದ್ರೆ ಮುಂಚೆ ಒಂದು ಕಾರ್ಟ್ ಇತ್ತು ನಿಮ್ದು?
ಆ ಮುಂಚೆ ಒಂದು ಕಾರ್ಟ್ ಇತ್ತು, ಅದು ನಾನೇ ರನ್ ಮಾಡ್ತಾ ಇದ್ದೆ.
ಹಾ ಓಕೆ ಓಕೆ ಹಾ ಹಾ
ಸೊ ಕಾಲೇಜು ನನಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಇದ್ರೋದ್ರಿಂದ ಸೊ ಸೆವೆನ್ ಸೆವೆನ್ ತರ್ಟಿ ಆಗ್ತಾಯಿತ್ತು ಬರೋಷ್ಟೊತ್ತಿಗೆ.
ಹಾ ಹಾ ಹಾ
ಸೆವೆನ್ ತರ್ಟಿಗೆ ಬಂದು ಓಪನ್ ಮಾಡೋಕ್ಕೆ ಅಷ್ಟು ಬಿಸ್ನೆಸ್ ಏನಿರಲ್ಲ ಅಂದ್ಬಿಟ್ಟು ಅಲ್ಲಿ ನೋಡ್ಬಿಟ್ಟೆ. ಬಟ್ ಅಲ್ಲಿ ಫುಡ್ ಸ್ಟ್ರೀಟಲ್ಲಿ, ವಿಜಯನಗರ ಫುಡ್ ಸ್ಟ್ರೀಟಲ್ಲಿ momos ಕಾರ್ಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತುಂಬಾ ಅಲ್ಲಿ ಯೋಚನೆ ಮಾಡಿದೆ ನಾನು, ತುಂಬಾ ಜನ ಇರೋ ತಿಂತಾರೆ, ಎಲ್ಲಿಂದನೋ ಬಂದು ತಿನ್ನೋರಿದ್ರು.
ಹೌದೌದು.
ಸೊ ಯಾಕೆ ನಾನು momos ಸ್ಟಾರ್ಟ್ ಮಾಡಬಾರ್ದು ಅಂತ ಅಲ್ಲಿ ನನಗೊಂದು ಐಡಿಯಾ ಬಂತು.
ಓಕೆ ಸರ್, ಅಲ್ಲಿ ಇಟ್ಟಾಗ ಹೇಗಿತ್ತು ಸರ್? ಅಂದ್ರೆ ನೀವು ಓದ್ಬೇಕಾದ್ರೆ ಅದು ಹೆಂಗ್ ಮ್ಯಾನೇಜ್ ಮಾಡ್ತಿದ್ರಿ?
ಅದೇ ಮೇಡಮ್, ನಾನು ಬೆಳಿಗ್ಗೆ ಎದ್ದು ನೈನ್ ತರ್ಟಿಗೆಲ್ಲ ಕಾಲೇಜ್ ರೀಚ್ ಆಗ್ತಾ ಇದ್ದೆ.
ಹಾ ಹಾ
ಸಂಜೆ ತ್ರೀ ತರ್ಟಿಗೆಲ್ಲ ಕಾಲೇಜ್ ಬಿಡೋದು. ತ್ರೀ ತರ್ಟಿಯಿಂದ ಬಂದು ಫೋರ್ ಓ ಕ್ಲಾಕ್ ಫೋರ್ ತರ್ಟಿಗೆಲ್ಲ ಓಪನ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಕ್ಲೋಸ್ ಮಾಡೋದು ಟೆನ್ ತರ್ಟಿ ಆಗ್ತಾ ಇತ್ತು. ಸೊ ಹಂಗೆ ನಾನು ಮ್ಯಾನೇಜ್ ಮಾಡ್ಕೊಳ್ತೆ.
ಮಾಡ್ತಾ ಇದ್ರಿ ಸರ್. ಹಾಗೆ ವಿಜಯನಗರ ಬಗ್ಗೆ ಒಂದಷ್ಟು ಆವಾಗ ಒಂದು ವಿಷಯ ನಡೀತಾ ಇತ್ತು, ಅಂದ್ರೆ ಕಾರ್ಟ್ಗಳು ಎಷ್ಟೋ ಕಾರ್ಟ್ಗಳು ಎಷ್ಟೋ ಅಲ್ಲಿ ಜೀವನ ನಡೆಸ್ತಕ್ಕಂಥವ್ರದ್ದು ಎತ್ತಂಗಡಿ ಮಾಡಿಸ್ಬಿಟ್ರು.
ಹೌದು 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 ಹೌದು, ಬೇಜಾರಾಗುತ್ತೆ.
ಅದಕ್ಕೆ ಅದೇಂತ ರೀಸನ್ಗಳಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಏನಕ್ಕೆ ಇರ್ಬೋದು?
ಎಷ್ಟೋ ಜನ ಅದನ್ನೇ ನಂಬ್ಕೊಂಡಿದ್ರು, ತುಂಬಾ ಅಷ್ಟೇ ಜನ ಇದ್ರು ಅಲ್ಲಿ.
ಹೌದು ಹೌದು ಹೌದು
ಬಸವನಗುಡಿ ಬಿಟ್ರೆ ನೆಕ್ಸ್ಟ್ ಇದೇ ಫೇಮಸ್ ಆಗಿ, ಅಂದ್ರೆ ಆ ಕಡೆ ಲೈನಲ್ಲಿ ತುಂಬಾ ಫೇಮಸ್ ಇತ್ತು ಮುಂಚೆ, ನಾನು ಹುಟ್ಟಕ್ಕಿಂತ ಮುಂಚೆಯಿಂದಾನೇ ಇತ್ತು.
ಹೌದು ಹೌದು ಹ್ಮ್ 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 ಹ್ಮ್
ಬಟ್ ಈ ಕಡೆ ಎಲ್ಲ ಒಂದು ವರ್ಷದೊಳಗೆ ಬರ್ತಾ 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 ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಆಯ್ತು.
ಹ್ಮ್ ಹ್ಮ್ ಹೌದು.
ಮೇನ್ ಪಬ್ಲಿಕ್ ಇಂದ, ಟ್ರಾಫಿಕ್ ಇಂದ, ಮತ್ತೆ ಇನ್ನೊಂದು ರೋಡ್ಗಳು ಆಯ್ತು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಅಲ್ಲಿ ಈ ಕಡೆಯಿಂದ ಆ ಕಡೆ ಒಂದು ಹತ್ತು ಒಂದು ನೂರು ಮೀಟರ್ ಪಾಸ್ ಆಗ್ಬೇಕಂದ್ರೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬೇಕಾಗ್ತಾ ಇದೆ.
ಹೌದು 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 ಹೌದು
ಸೊ ಅವರು ಒಂಚೂರು ಪ್ಲಾನ್ ಮಾಡ್ಕೋಬೋದಾಗಿತ್ತು ಅಂತ ನಾನು ಅಂಗಡಿಯವರು.
ಹ್ಮ್
ಇವಾಗ ಎಷ್ಟೊಂದ್ ಜನ ಅಂಗಡಿಗಳಿಗೆ ಹುಡುಗರ್ನ ಇಟ್ಟಿದ್ದಾರೆ, ಬನ್ನಿ ಅಂದ್ರೆ ಮಾರ್ಕೆಟಿಂಗ್ ಮಾಡಕ್ಕೆ ಬನ್ನಿ, ಏನಿ ಸರ್ ಬನ್ನಿ ಸರ್ ಅಂತ ಕೇಳಕ್ಕೆ.
ಹ್ಮ್ ಹ್ಮ್
ಸೊ ಒಂದು ಪ್ಲಾನ್ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ಅಂತ ಅನ್ಸುತ್ತೆ ನನ್ಗೂ.
ಸರ್, ಈಗ ನಾವು ಎಲ್ಲದನ್ನು ಅಲ್ಲಿ ಡಿಪಾರ್ಟ್ಮೆಂಟ್ಗೆ ನಾವು ಇದ್ ಮಾಡಕ್ಕಾಗಲ್ಲ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಇನ್ ಕೇಸ್ ಅಲ್ಲಿ ಎಕ್ಸ್ಟ್ರಾ ಜಾಸ್ತಿ ಕಾರ್ಟ್ಗಳು ಏನಾದ್ರು ಬಂದಿದ್ರಿಂದ ತೊಂದರೆ ಆಯ್ತಾ ಹೇಗೆ ಅಂತ? ಅಂದ್ರೆ ಮುಂಚೆ ಕಂಪೇರ್ ಮಾಡಿದ್ರೆ ಈಗ
ಎಕ್ಸ್ಟ್ರಾ ಕಾರ್ಟ್ ಮುಂಚೆ ಕಂಪೇರ್ ಮಾಡಿದ್ರೆ ಎಕ್ಸ್ಟ್ರಾ ಕಾರ್ಟ್ ಬಂದಿದಿಂದಾನೆ ನನ್ಗನ್ಸೋ ಪ್ರಕಾರ ಬಂದಿದ್ರಿಂದಾನೇ ಇದ್ ಮಾಡ್ಬ ಆಗಿದೆ ಅನ್ಸುತ್ತೆ.
ಹೌದು ಬಂದ್ ಹಾ
ಬಟ್ ಇನ್ನೊಂದು ಬೇರೆ ಕಡೆ ಎಲ್ಲಾದ್ರೂ ಒಂಚೂರು ಜಾಗ ಮಾಡ್ಕೊಟ್ಟಿದ್ರೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಕ್ಯಾಂಗ್ರೂ ಕೇರ್ ಹಾಸ್ಪಿಟ್ಲ್ ಇದೆ ಅಲ್ಲ, ಅದು ಪಕ್ಕದ ರೋಡ್ ಪೂರಾ ಪೂರ್ತಿ ಖಾಲಿ ಇದೆ, ಪಾರ್ಕ್ ರೋಡ್ ಇದೆ.
ಹ್ಮ್ ಖಾಲಿ ಇದೆ. ಹೌದೌದು ಹೌದು ಹೌದೌದು
ಅಟ್ಲೀಸ್ಟ್ ಎಲ್ಲಾರು ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಫುಡ್ ಸ್ಟ್ರೀಟ್ ಅಂದ್ರೆ ತುಂಬಾ ಫೇಮಸ್ ಆಗಿತ್ತು, ಎಲ್ಲಿಂದನೋ ಬರೋರು.
ಹ್ಮ್ ಹ್ಮ್ ಹೌದು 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 ವಿಜಯನಗರ ಫುಡ್ ಸ್ಟ್ರೀಟ್ ತುಂಬಾ
ಎಕ್ಸ್ಟ್ರಾ ಎಕ್ಸಾಂಪಲ್ ತಗೊಳ್ಳಿ, ಸ್ಟ್ರಾಬೆರಿ ಗಾಡಿನ ಐತೆ ರಾಬೆರಿ ಅವ್ರದ್ದು, ಅವ್ರಿಗಂತೂ ತುಂಬಾ ಕಸ್ಟಮರ್ಸ್ ಇದ್ರು.
ಹ್ಮ್ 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 ಹೌದು ಹೌದು ಸರ್.
ಮತ್ತೆ momos ಅವ್ರಿಗೂ ತುಂಬಾ ಕಸ್ಟಮರ್ ಇದ್ರು.
ಹ್ಮ್ ಹ್ಮ್
ವೆರೈಟಿ ದೋಸೆ ಅಂತೆ, ಕಬಾಬ್ ಅಂತೆ, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಹೌದು, ತುಂಬಾ ಸಿಕ್ಕಾಪಟ್ಟೆ ವೆರೈಟಿ ಐಟಮ್ಸ್ ಎಲ್ಲ ಇದೆ, ವ್ಯವಸ್ಥೆ ಆಗ್ಬೇಕಿತ್ತು.
ಬಟ್ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಇದ್ರೆ ಚೆನ್ನಾಗಿರತ್ತೆ.
ಓಕೆ, ಈಗ ಒಂದಷ್ಟು ಸೆಲೆಕ್ಟೆಡ್ ಅಷ್ಟೇ ಇಟ್ಟಿದ್ದಾರೆ ಅಂತ ಕೇಳ್ಪಟ್ವಿ.
ಹಾ ಹೌದು, ಸೆಲೆಕ್ಟೆಡ್ ಅಂದ್ರೆ ಅವ್ರು ಮುಂಚೆಯಿಂದ ಇದ್ದಾರೆ ಮೇಡಮ್, ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದ್ದಾರೆ ಅವ್ರು.
ಹ್ಮ್ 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 ಹಾ ಹಾ ಹಾ
ಸೊ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಟ್ಟು ಜಾಗ ಅವ್ರು ಮಾತ್ರ ಪರ್ಮನೆಂಟ್ ಮಾಡಿ ಕೊಟ್ಟಿರೋದು ಅವ್ರು.
ಓಕೆ ಓಕೆ ಅಂದ್ರೆ ಈಗ ರೀಸೆಂಟ್ ಆಗಿ ಹೋದವರು ಒಂದಷ್ಟು ದಿನಗಳಿಂದ ಹೋದವ್ರಿಗೆ ಕಳ್ಸಿದ್ದಾರೆ.
ಅವ್ರನ್ನ ಮಾತ್ರ ಇಡ್ಸಿದ್ದಾರೆ.
ಹಾಂ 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 ನಿಮ್ಗೆ ಅದು ಕಷ್ಟ ಆಯ್ತಾ ಸರ್ ಅಲ್ಲಿಂದ ಬಿಟ್ಟು ಬಂದ? ಅಂದ್ರೆ ಅಲ್ಲಿ ಕಂಪೇರ್ ಮಾಡಿದಾಗ ಜನ ಅಲ್ಲಿ ತುಂಬಾ ಜನ ಬರೋರು ಇರ್ತಾರೆ.
ಹಾಂ, ಇಲ್ಲ, ನಾನು ಫುಡ್ ಸ್ಟ್ರೀಟಲ್ಲಿ ಇರಲಿಲ್ಲ, ಆ ರೋಡ್ ಡೌನಲ್ಲಿ ಇತ್ತು.
ಸೊ ಸಡನ್ ಆಗಿ ಹೊರಗಡೆ ಬಂದಾಗ. ಹಾಂ ಹಾಂ
ಸೊ ನಂದಿತ್ತು, ನಂದು ಬೇರೆ ಪರ್ಪಸ್ ಬಿಡಿ, ನನ್ನ ಕಾಲೇಜ್ ಪ್ರಾಬ್ಲಮಿಂದ ನಾನು ಕ್ಲೋಸ್ ಮಾಡಿದ್ದೆ.
ಓಕೆ ಓಕೆ ಹ್ಮ್
ಅದಾದಮೇಲೆ momos shop start ಮಾಡಿ.
ಓಕೆ ಓಕೆ ಸರ್, ಇವಾಗ ಇಲ್ಲೇ ಇರೋದಾ ನೀವು? ಇನ್ನು ಬೇರೆ ಬೇರೆ ಏನೋ ಬ್ರಾಂಚಸ್ ಎಲ್ಲ ಕಾರ್ಟ್ ಏನೋ ಓಪನ್ ಮಾಡಿದ್ದೀರಾ?
ಸದ್ಯಕ್ಕೆ ಕಾಲೇಜ್ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ ಮೇಡಮ್.
ಓಕೆ.
ಸದ್ಯಕ್ಕೆ ನಾನು ತುಂಬ ಹೆಕ್ಟಿಕ್ ಮಾಡ್ಕೊಳೋದು ಬೇಡ, ಇದನ್ನು ನೋಡಿಕೊಂಡು ಕಾಲೇಜು ಇದು ಮಾಡ್ಕೊಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಸೈಲೆಂಟ್ ಆಗಿ.
ನೀವು ಕಾಲೇಜ್ ಸ್ಟೂಡೆಂಟ್ ತರನೇ ಕಾಣಲ್ಲ ಸರ್, ಏನೋ ಒಂದು ಜಾಬಲ್ಲಿ ಇದ್ದೀರಾ ಆ ಥರ ಕಾಣಿಸ್ತೀರಾ ಸರ್. ಈಗ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂತ? ಯಾಕಂದ್ರೆ ನೀವು ಓದಿ ಜೊತೆಗೆ ಇದನ್ನು ಮಾಡ್ತೀನಿ ಅಂದಾಗ ಕೆಲವು ಪೇರೆಂಟ್ಸ್ ಒಂದಷ್ಟು.
ಇಲ್ಲ, ನಮ್ಮ ತಂದೆ ತುಂಬ ಸಪೋರ್ಟಿವ್ ಇದ್ದಾರೆ.
ಹಾ ಹಾ
ಹೇಳಿದ ತಕ್ಷಣ ಒಂಚೂರು ಯಾಕೆ ಕೆಲಸ ಮಾಡ್ಕೋಬೇಕಾಗಿತ್ತಲ್ಲ ಅಂತ ತಂದರು.
ಹ್ಮ್ ಹ್ಮ್
ಆಮೇಲೆ ಇಲ್ಲ ಮಾಡ್ತೀನಿ, ನಂಗೊಂದು ಚಾನ್ಸ್ ಕೊಡು ಅಂತ ಕೇಳಿದ್ದಕ್ಕೆ he was too supportive. Support ಮಾಡೋದು ತಂದೆ ತಾಯಿ ಅಣ್ಣ ಅತ್ತಿಗೆ ಎಲ್ಲ ಸಪೋರ್ಟ್ ಮಾಡಿದ್ರು.
okay. ಈಗಲ್ಲ ಹಾ ಈ ಲಾಸ್ಟ್ ಟೈಮ್ದು ಕ್ಲೋಸ್ ಆದಾಗ ಇದಕ್ಕೆ ಏನು ಕೈ ಹಾಕ್ತಿ ಅಂದಾಗ ಯೂಶಲಿ ಕ್ವಶನ್ಸ್ ಆ ಥರ ಏನೂ ಆಗಿಲ್ಲ, ಸಪೋರ್ಟಿವ್ ಇದ್ದಾರೆ.
ಇಲ್ಲ ಇಲ್ಲ, ಅದಕ್ಕೇನು ಮಾತಾಡಿಲ್ಲ, ಅದಕ್ಕೇನು ಮಾತಾಡಿಲ್ಲ. ಪರವಾಗಿಲ್ಲ, ಒಂದರಿಂದ ಏನು.
ಏನು ಸರ್ ನಿಮ್ಮದು ಅಂದ್ರೆ ಫುಡ್?
ಫ್ಯೂಚರ್ ಪ್ಲಾನ್ ಬಿಸ್ನೆಸ್ ಮೇಡಮ್. ನನಗೆ ಫಾಸ್ಟ್ ಫುಡ್, ಈ ಹಾಟ್ ಕಾಫಿ ಮತ್ತು ಬೈಟು ಕಾಫಿ ಥರ ಇದೆಲ್ಲ, ಆ ಥರ ನಾನೊಂದು ಫಾಸ್ಟ್ ಫುಡ್ ಓಪನ್ ಮಾಡಬೇಕು ಅಂತ ಒಂದು ಆಸೆ ಇದೆ.
ಹ್ಮ್ ಓಕೆ. ಈಗ ನೆಕ್ಸ್ಟ್ ಎಲ್ಲಿ ಪ್ಲಾನ್ ಮಾಡ್ತೀರಾ ಸರ್? ಅಂದ್ರೆ ಈಗ ಮಾಡಿದ್ರೆ ಇನ್ ಕೇಸ್?
ಸದ್ಯಕ್ಕಿಲ್ಲ, ಮಾಡಿದ್ರೆ ಅದೇ ಕ್ರೌಡ್ ಇರೋ ಕ್ರೌಡ್ ಇರೋ ಏರಿಯಾ ಮಾಡಬೇಕು. ಅದು ಕ್ರೌಡ್ ಇರೋ ಏರಿಯಾ ಹುಡ್ಕೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಹುಡ್ಕಿದ್ರು ನಾವು ತಗೊಂಡ್ರೆ ಅಂಗಡಿ ಇಟ್ಕೊಂಡೇ ಮಾಡಬೇಕು. ಇದೆಲ್ಲ ಇಷ್ಟು ದಿವಸ ಅಂತ ಹೇಳೋಕ್ಕಾಗಲ್ಲ ನಾವು. ಸೊ ಇವಾಗ ನೋಡಿ ಇಲ್ಲೂ ಜಾಸ್ತಿ ಆಗ್ಬಿಟ್ರೆ ನಮಗೂ ತೊಂದರೆನೇ ಆಗ್ಬಿಡುತ್ತೆ, ತೊಂದರೆ ಆಗ್ಬಿಡುತ್ತೆ.
ಓಕೆ ಓಕೆ ಹಾ ಹೌದು ಹೌದು ಖಂಡಿತ ಖಂಡಿತ ಹೌದು.
ಸೊ
ಆಯ್ತಾ? ಓಕೆ ಸರ್, ಅವಾಗಲೇ ಹೇಳ್ತಾ ಇದ್ರಿ ಟ್ರಾಫಿಕ್ ಪ್ರಾಬ್ಲಮ್ ಇದರಿಂದ ಇಲ್ಲಿನೂ ಏನಾದ್ರೂ ಹತ್ರ ಪ್ರಾಬ್ಲಮ್ ಆಗ್ಬೋದಾ ಮುಂದೆ ಹೇಗೆ?
ಬಟ್ ಇಲ್ಲಿ ರೋಡ್ ದೊಡ್ಡದಿದೆ ಮೇಡಮ್, ಅಲ್ಲಿ ರೋಡ್ ಚಿಕ್ಕದಿತ್ತು.
ಆದ್ರೂ ಈ ತರ ನೋಡಿ ಎಕ್ಸ್ಟ್ರಾ ಏನಾದ್ರು ಗಾಡಿ ಹಾಕಿದಾಗ.
ಎಕ್ಸ್ಟ್ರಾ ಹಾಕಿದ್ರೆ ನಾವು ಕ್ಲಿಯರ್ ಮಾಡ್ತಾ ಇರ್ತೀವಿ, ಕ್ಲಿಯರ್ ಮಾಡ್ತಾ ಇರ್ತೀವಿ, ಅಷ್ಟೇನು ಟ್ರಾಫಿಕ್ ಏನಾಗಲ್ಲ ಇಲ್ಲಿ.
ಹ್ಮ್ ಹ್ಮ್
ಬಟ್ ಇಲ್ಲೊಂದು ಆ್ಯಲನ್ನು ಸ್ಟೂಡೆಂಟ್ಸ್ ಆಚೆ ಬಂದಾಗ ಮಾತ್ರ, ಪೇರೆಂಟ್ಸ್ ಕರ್ಕೊಂಡು ಹೋಗಿ ಬಂದಾಗ ನೋಡಿ ಇಲ್ಲಿ ಕಾರ್ಗಳಿದೆ, ಅಲ್ಲಿಗೆ ಬಂದಾಗ ಒಂಚೂರು ಟ್ರಾಫಿಕ್ ಆಗುತ್ತೆ ಅಷ್ಟೇ.
ಓಕೆ ಓಕೆ ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಇನ್ನು ಫ್ರೀ ರೋಡ್ ಇದು, ಏನು ತೊಂದರೆ.
ಹ್ಮ್ ಓಕೆ ಓಕೆ ಸರ್, ಈಗ momos ಅಲ್ಲಿ ಎಷ್ಟು ವೆರೈಟೀಸ್ ಇದೆ ನಿಮ್ಮ ಇನ್ನೊಂದ್ಸತಿ ಹೇಳ್ಬಿಡಿ.
momos ಅಲ್ಲಿ ಅದೇ ಹೇಳ್ದಂಗೆ ಬೇರೆ ಕಡೆ ಎಲ್ಲ ಸ್ಟೀಮ್ ಫ್ರೈಡು ನಿಮಗೆ ನಾರ್ಮಲ್.
ಹ್ಮ್ ಹೌದು ಹೌದು
ಇಲ್ಲಿ ನಮ್ಮ ಹತ್ರ ಪ್ಯಾನ್ ಫ್ರೈ momos ಇದೆ, ಮಂಚೂರಿಯನ್ momos ಇದೆ, ಪೆರಿ ಪೆರಿ momos ಇದೆ, ಮತ್ತೆ ಚಿಲ್ಲಿ momos ಇದೆ.
ಹ್ಮ್ ಹ್ಮ್ ಹ್ಮ್
ಇದೇ ನಮಗೆ ಒಂಥರ ಯೂನಿಕ್ ಐಟಮ್.
ಓಕೆ. ಏನ್ ತಗೊಂತಾರೆ ಸರ್ ಜಾಸ್ತಿ ಯಾವ್ದು
ಜಾಸ್ತಿ ಪೆರಿ ಪೆರಿ ಮತ್ತೆ ಮಂಚೂರಿಯನ್ ಹೋಗುತ್ತೆ ಹೋಗುತ್ತೆ.
ತಗೋತಾರೆ? ಓಕೆ ಸರ್, ಅಫೋರ್ಡಬಲ್ ರೇಟಲ್ಲಿ ಇದೆಯಾ ಹೇಗೆ ಸರ್?
ಹೌದು ಮೇಡಮ್, ಹೌದು ಮೇಡಮ್.
ಎಷ್ಟಿಂದ ಸ್ಟಾರ್ಟ್ ಆಗ್ಬೋದಾ ಅಂತ?
ಮಾಮೂಲಿ ನೀವು ಎಲ್ಲ ಹೋಟೆಲ್ಸಲ್ಲಿ ನೀವೆಲ್ಲ ಮಂಚೂರಿಯನ್ ಹೋದ್ರೆ ಎಲ್ಲ ಟೂ ಹಂಡ್ರೆಡ್ ಟೂ ಫಿಫ್ಟಿ ಇರುತ್ತೆ.
ಹೌದು, ಜಾಸ್ತಿ.
ನಾವು ಅದನ್ನೇ ಹಂಡ್ರೆಡ್ ರುಪೀಸ್ ಕೊಡ್ತೀವಿ ನಾವು.
ಹೌದು ಹೌದು ಓಕೆ ಓಕೆ ಹಾಂ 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 ಓಕೆ.
ಕ್ವಾಲಿಟಿ ಅಂತೂ ಏನು ತೊಂದರೆ ಬೇಡ, ಅದಕ್ಕೆ ನಾನು ಗ್ಯಾರಂಟಿ.
ಇನ್ ಕೇಸ್ ಇಲ್ಲಿ ಬಂದವ್ರು ಯಾರಾದರೂ ಸಜೆಷನ್ ಮಾಡಿದಾರಾ ಇನ್ನು ಏನಾದರೂ ಆ್ಯಡ್ ಮಾಡೋಕೆ ಹೇಗೆ?
ಅಂದರೆ ಚಟ್ನಿ ಬಗ್ಗೆ ಹೇಳ್ತಾರೆ, ಚಟ್ನಿ ಒಂದೊಂದ್ಸತಿ ಒಬ್ಬೊಬ್ರು ಖಾರ ಇದೆ, ಒಂದೊಂದ್ಸತಿ ಒಬ್ರು ಟೇಸ್ಟ್ ಪ್ರಿಫರೆನ್ಸಸ್ ಚೇಂಜ್ ಇದ್ದೇ ಇರುತ್ತೆ, ಎಲ್ಲರದು ಒಂದೇ ಇರಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹಾಂ ಹೌದೌದು ಹೌದೌದು ಕರೆಕ್ಟ್.
ಚಟ್ನಿದೇ ಹೇಳ್ತಾರೆ, ಒಬ್ಬೊಬ್ರು ಫೀಲಿಂಗ್ಸ್ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ಪ್ರತಿ ಕಸ್ಟಮರ್ಗೂ ಫೀಡ್ಬ್ಯಾಕ್ ಕೇಳಿ ನಾನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪರ್ಫೆಕ್ಟ್ ಅಲ್ಲ ಯಾವಾಗಲೂ ಕೇಳಬೇಕು, ಕಸ್ಟಮರ್ ಕೇಳಿಕೊಂಡು ಏನೇನು ಅವ್ರ ಪ್ರಕಾರನೇ ಎಲ್ಲ ಮಾಡ್ಬೋದು.
ಹೌದು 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 ಕರೆಕ್ಟ್ sir. Okay sir, exact location ಎಲ್ಲಿ ಎಲ್ಲಿ ಬರುತ್ತೆ sir?
Exact location Doctor B R Ambedkar stadium, Basaveshwara Nagar, opposite to Indian Oil petrol bunk ಅಥವಾ ಆಪೋಸಿಟ್ ಆಲನ್.
ಓಕೆ, ಆಪೋಸಿಟ್ ಬಂದರೆ ನಿಮ್ಮ ಕಾರ್ಟಿಲ್ ಕಾಣಿಸುತ್ತೆ.
ಹಾಂ, ನಮ್ಮ ಕಾರ್ಡ್ ಕಾಣುತ್ತೆ.
ಸೊ ಏನು ಬೇಕಾದ್ರೂ ತೊಗೊಳ್ಬೋದು ಇಲ್ಲಿ ಇರುವಂಥದ್ದು.
ಹಾಂ,
Okay, thank you sir, ಒಳ್ಳೆ ಮಾತಾಡೋದು.
okay madam, thank you, thank you so much, thank you.
Thank you.